Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು most of the N R Is, non resident of Indians, ಏನು ನಮಗಿಂತಲೂ ಮುಂದುವರೆದ ದೇಶ, ಅದು ಯು ಎಸ್ ಎ ಆಗಿರ್ಬೋದು, ಯುರೋಪಿಯನ್ ಕಂಟ್ರೀಸ್ ಆಗಿರ್ಬೋದು, ಅಲ್ಲಿ ಹೋಗಿ ಸೆಟ್ಲಾಗಿ, ಅಲ್ಲೇ ಆಫ್ಟರ್ ಮ್ಯಾರೇಜ್ ಹೋಗಿ ಸೆಟ್ಲಾಗಿ ಅಲ್ಲೇ ಚೈಲ್ಡ್ ಬರ್ತ್ ಏನಾಗುತ್ತೆ ಅಥವಾ ಮಗು ಏನು ಹುಟ್ಟುತ್ತೆ, ನೂರರಲ್ಲಿ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಮಕ್ಕಳಲ್ಲಿ ಆಟಿಸಮ್ ಅನ್ನುವಂತಹ ಒಂದು ದೇಹ ಮತ್ತು ಮನಸ್ಸು ಅನ್ನು ಘಾಸಿಗೊಳಿಸುವಂತಹ ಅಥವಾ ಇಂಬ್ಯಾಲೆನ್ಸ್ ಮಾಡುವಂತಹ ಒಂದು ಸಮಸ್ಯೆಗೆ ತುತ್ತಾಗುವುದನ್ನು ನನ್ನ ಅಬ್ಸರ್ವೇಷನಲ್ಲಿ ತುಂಬ ನೋಡಿದ್ದೇನೆ. ರೀಸೆಂಟ್ಲಿ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕು ಒಂದು ಯುರೋಪಿಯನ್ ಕಂಟ್ರೀಸಲ್ಲಿ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೀತಾ ಇರುವಂಥ ಮಗು, ಇಂಡಿಯನ್ ದಂಪತಿಗೆ ಹುಟ್ಟಿರುವಂಥ ಮಗು ನನಗೆ ಬಹಳ ಕ್ಲೋಸ್ ಅವರು. ಭೇಟಿಯಾದಾಗ ಇಂಟ್ರಡ್ಯೂಸ್ ಮಾಡಿದರು ತಮ್ಮ ಮಗುವನ್ನು. ನಾನು ಮಾತನಾಡಿದೆ. ನಾವು ಏನು ಮಾತಾಡಿದರೂ ಕೂಡ ಮಗು ತಲೆ ಎತ್ತಿ ರಿಪ್ಲೈ ಕೊಡ್ತಾ ಇಲ್ಲ ಮತ್ತು ಭಾಳ ಶೈ ನೇಚರು, ಮಾತೇ ಆಡ್ತಾ ಇಲ್ಲ. ಮತ್ತು ಯಾರಾದರೂ ನಮ್ಮ ಮಕ್ಕಳು ಮಾತಾಡ್ಸೋಕ್ಕೆ ಹೋದರೂ ಕೂಡ ಗಾಬರಿ ಗಾಬರಿ ಆಗೋದು. ಸೊ ಈ ರೀತಿಯಾದ ಒಂದು ವಿಚಿತ್ರವಾದ ವರ್ತನೆ ಆ ಮಗುವಿನಲ್ಲಿ ನನಗೆ ಕಾಣಿಸ್ತು. ಬಟ್ ನಾನು ಅವ್ರ ತಂದೆ ತಾಯಿಗೆ ಹೇಳಿದೆ, is there any problem with him ಅಂತ ಕೇಳಿದೆ. ಇಲ್ಲ, ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳಿದರು. ಸೊ ಯಾಕೆ ಹಿಂಗಾಗುತ್ತೆ ಅಂದರೆ, ನಮ್ಮ ಇಂಡಿಯನ್ಸಲ್ಲಿ ಏನಿದೆ ಅಂದರೆ, ನಮ್ಮ ರಕ್ತದಲ್ಲೇ ಸೋಷಿಯಲ್ ಬಿಹೇವಿಯರ್ ಅಥವಾ ಸಮಾಜದ ಒಡನೆ ಜನರ ಜೊತೆ ಕಂಟಿನ್ಯೂಸ್ ಆಗಿ ಬೆರಿತಾ ಇರೋದು, ಇದೆಲ್ಲವೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೂ ಮತ್ತು ಭಾರತೀಯರ ಜೀನ್ಸಲ್ಲೇ ಕೂಡ ಬಂದಿರುತ್ತೆ. ಈ ಥರದ ಜನರು ಆ ಕಡೆ ಹೋಗಿ ಸೆಟ್ಲ್ ಆದಾಗ ಏನಾಗುತ್ತೆ, ಅಲ್ಲಿ ವಾತಾವರಣ ಹೆಂಗಿರುತ್ತೆ ಅಂದರೆ, ನಿಮಗೆ ಅಕ್ಕಪಕ್ಕದವರೇ ಹತ್ತು ವರ್ಷಕ್ಕೊಮ್ಮೆ, ಎಂಟು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ ಮಾತನಾಡಿಸ್ತಾರೆ. ನಿಮಗೆ ಯಾರೂ ಕೂಡ ಕ್ಲೋಸ್ ಇರಲ್ಲ ಮತ್ತು ಏನಾಗ್ತಾಯಿದೆ ಅಂತ ಯಾರೂ ಕೂಡ ನಿಮಗೆ ಕೇಳಲ್ಲ, ಹೇಳಲ್ಲ. ಸೊ ತಮ್ಮ ಪಾಡಿಗೆ ತಾವಿರ್ತಾರೆ. ಸೊ ಅದು ಅಲ್ಲಿಯ ಮಕ್ಕಳಲ್ಲಿಯೂ ಕೂಡ ಹಾಗೆ ಇರ್ತದೆ, ದೊಡ್ಡವರಲ್ಲಿಯೂ ಕೂಡ ಅದೇ ರೀತಿಯಾದ ಒಂದು ಕಲ್ಚರು, ಟ್ರೆಡಿಷನ್ನು ಮತ್ತು ಬಿಹೇವಿಯರ್, ಸೋಷಿಯಲ್ ಬಿಹೇವಿಯರು ಅದೇ ರೀತಿಯಾಗಿ ಬಂದಿರುತ್ತೆ ಮಿತ್ರ. ನಮ್ಮ ಜನ ಅಲ್ಲಿ ಹೋಗಿ ವಾಸ್ತವ್ಯ ಹೂಡಿದಾಗ ಮತ್ತು ಅಲ್ಲೇ ಮಕ್ಕಳಾದಾಗ ಆ ಮಗು ಏನು ಮಾಡುತ್ತೆ, ಜಾಸ್ತಿ ಜಾಸ್ತಿ ಐಸೋಲೇಟ್ ಆಗ್ಲಿಕ್ಕೆ ಶುರು ಮಾಡುತ್ತೆ, ಒಂಟಿ ಆಗ್ಲಿಕ್ಕೆ ಶುರು ಮಾಡುತ್ತೆ, ಜಾಸ್ತಿ ಬೇರೆ ಮಕ್ಕಳ ಜೊತೆ ಬೆರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಸೋಷಿಯಲ್ ಮಿಂಗಲ್ನೆಸ್ಸಲ್ಲಿ ಭಾಳ ಅಂದರೆ ಭಾಳ ಕೊರತೆ ಬರಲಿಕ್ಕೆ ಶುರು ಮಾಡುತ್ತೆ.
ಅಂಥದ್ರಲ್ಲಿ ಏನಾಗುತ್ತೆ, ಆ ಸಮಯದಲ್ಲಿ ಮಗುವಿನಲ್ಲಿ ಆಟಿಸಮ್ನಂತಹ ಒಂದು ಸಮಸ್ಯೆಗಳು. ಅಫ್ಕೋರ್ಸ್ ನಾನು ಯಾವಾಗಲೂ ಕೂಡ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಆಟಿಸಮ್ ಎನ್ನುವುದೇನಿದೆ ಗ್ರಹಗತಿಗಳಿಂದಲೇ ಬರುವಂಥ ಒಂದು ಸಮಸ್ಯೆ. ಯಾವಾಗ ಚಂದ್ರಮ ಡ್ಯಾಮೇಜ್ ಆಗ್ತಾನೆ ಡ್ಯೂ ಟು ಶನಿ, ಚಂದ್ರಮ ಡ್ಯಾಮೇಜ್ ಆಗ್ತಾನೆ ಡ್ಯೂ ಟು ರಾಹು, ಚಂದ್ರಮ ಡ್ಯಾಮೇಜ್ ಆಗ್ತಾನೆ ಡ್ಯೂ ಟು ಕೇತು ಮತ್ತು ಬುಧ ಡ್ಯಾಮೇಜ್ ಆದಾಗ ಖಂಡಿತವಾಗೂ ಆ ಮಗುವಿನಲ್ಲಿ ಆಟಿಸಮ್ ಅಂತ ಕೆ ಪ್ರಕರಣಗಳು ನೋಡ್ಲಿಕ್ಕೆ ಸಿಗ್ತದೆ. ಬಟ್ ಜ್ಯೋತಿಷ್ಶಾಸ್ತ್ರ, astrology is not a hundred percent ಎಲ್ಲನೂ ಅದರಿಂದನೇ ಅಂತಿಲ್ಲ. ಆಸ್ಟ್ರಾಲಜಿ ಕೆಲವೊಂದು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ದೇಶಕಾಲ, ಆಯುರ್ವೇದದಲ್ಲಿ ಪದೇ ಪದೇ ಯೂಸ್ ಆಗಿರುವಂತಹ ವರ್ಡು ದೇಶಕಾಲ. ನೀವು ಯಾವ ದೇಶದಲ್ಲಿ ಹುಟ್ಟಿರ್ತೀರ ಮತ್ತು ಯಾವ ಕಾಲದಲ್ಲಿ ಜನನ ಆಗಿದೆ, ದೇಶಕಾಲ ಭಾಳ ಇಂಪಾರ್ಟೆಂಟ್ ಅಂತ ಪ ಆಫನ್ ಫ್ರೀಕ್ವೆಂಟಾಗಿ ಆ ವರ್ಡು ಯೂಸ್ ಮಾಡಲಾಗಿದೆ ಮಿತ್ರ. ಮತ್ತು ಜೀನ್ಸ್, ಜೆನೆಟಿಕ್ಸ್, ಯಾವ ಜೆನೆಟಿಕ್ಸ್ ಜೆನೆಟಿಕಲ್ ಇನ್ಫಾರ್ಮೇಷನ್ ನಮ್ಮ ಹೆರಿಡಿಟ್ರಿ ಇಂದ ಮತ್ತು ತಳ ತಳಾಂತರಗಳಿಂದ ಜನ್ರೇಷನ್ನಿಂದ ಜೆನೆಟಿಕಲ್ ಇನ್ಫಾರ್ಮೇಷನ್ ನಮ್ಮ ದೇಹದಲ್ಲಿ ಹರಿದಾಡ್ತಾ ಇದೆ. ಸೊ ಅದು ಭಾಳ ಮುಖ್ಯ. ಮತ್ತು ಸಂಸ್ಕಾರ, ಪೇರೆಂಟ್ಸು, ನಾವು ಹುಟ್ಟಿ ಬೆಳೀತಾ ಇರುವಂಥ ಎನ್ವೈರ್ನ್ಮೆಂಟು, ಸೊ ಸಾಕಷ್ಟು ಥಿಂಗ್ಸು ಕಾಂಟ್ರಿಬ್ಯೂಟ್ ಮಾಡ್ತವೆ. ಅದರಲ್ಲಿ ಒಂದು ಆಸ್ಟ್ರಾಲಜಿ ಅಥವಾ ಜ್ಯೋತಿಷ್. ಸೊ ಗಾಯದ ಮೇಲೆ ಬರೆ ಎಳೆದಂತೆ ಎನ್ವೈರ್ನ್ಮೆಂಟ್, ದೇಶಕಾಲ ಮತ್ತು ಬೆಳೀತಾ ಇರುವಂತಹ ಅಟ್ಮಾಸ್ಫಿಯರ್ ಏನಿದೆ ಅದು ಭಾಳ ಎಫೆಕ್ಟ್ ಮಾಡುತ್ತೆ. ಸೊ ಯಾವಾಗ ಮಗು ಸೋಷಿಯಲಾಗಿ ಮಿಂಗಲ್ ಆಗ್ತಾ ಇಲ್ಲ, ಮಾತಾಡೋಕ್ಕೆ ಜನರು ಕೂಡ ಇಲ್ಲ ಅಲ್ಲಿ, ಸೊ ತಮ್ಮ ಪಾಡಿಗೆ ತಾವು, ಇವ್ರ ಪಾಡಿಗೆ ಇವರು, ಓನ್ಲಿ ಸ್ಕೂಲಿಗೆ ಹೋಗೋದು ಬರೋದು, ಅಲ್ಲಿ ಆಟೋಟಗಳಲ್ಲಿಯೂ ಕೂಡ ಬೇರೆ ಮಕ್ಕಳ ಜೊತೆ ಮಿಕ್ಸಪ್ ಆಗೋದಿಲ್ಲ. ಸೊ ಈ ರೀತಿಯಾದ ಒಂದು ಕಂಡೀಷನ್ನಲ್ಲಿದ್ದಾಗ ಖಂಡಿತವಾಗೂ ಆ ಮಗುವಿನಲ್ಲಿ ಆಟಿಸಮ್ನಂತಹ ಸಮಸ್ಯೆಗಳು ಅಥವಾ ಲಕ್ಷಣಗಳು ಕಂಡು ಬಂದಲ್ಲಿ ಅದು ಹೆಚ್ಚಾಗಲಿಕ್ಕೆ ಹೋಗುತ್ತೆ. ಅದೇ ಕಾರಣಕ್ಕೆ ಭಾರತೀಯ ರೇ ಭಾರತೀಯ ದಂಪತಿಗಳಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ, ಅಲ್ಲಿ ಹುಟ್ಟಿರುವಂಥ ಮಕ್ಕಳು, ಅಲ್ಲೇ ಬೆಳೀತಾ ಇರುವಂಥ ಮಕ್ಕಳಿಗೆ ಟ್ವೆಂಟಿ ಟು ಥರ್ಟಿ ಪರ್ಸೆಂಟು ಒಂದು ಸೈಕಲಾಜಿಕಲಿ ಇಂಬ್ಯಾಲೆನ್ಸ್ ಆಗುವಂತಹ ಒಂದು ಸಮಸ್ಯೆಗಳು ತುಂಬ ನೋಡ್ಲಿಕ್ಕೆ ಸಿಗ್ತದೆ. ಸೊ ನೀವು ಕೂಡ ಹೊರದೇಶದಲ್ಲಿ ನೆಲೆಸ್ತಾ ಇರುವಂತಹ ದಂಪತಿ ಇದ್ದರೆ ಖಂಡಿತವಾಗೂ ನಿಮ್ಮ ಮಗುವಿನಲ್ಲಿಯೂ ಕೂಡ ಈ ಥರದ ಲಕ್ಷಣ ಇತ್ತು ಅಂದರೆ, ಫಸ್ಟು ನಿಮಗೆ ನಂಬಿಕೆ ಇತ್ತು ಅಂದರೆ ಜಾತಕ ವಿಶ್ಲೇಷಣೆ. ಜಾತಕ ವಿಶ್ಲೇಷಣೆಯಿಂದ ಯಾವಾಗ ಸರಿಯಾಗುತ್ತೆ ಅಥವಾ ಯಾವಾಗ ಸ್ವಲ್ಪ ಅಥವಾ ಓವರ ಅತಿ ಆಗುತ್ತಾ ಹೀಗೆ ಇರ್ತದ ಅಂತ ಮಾತ್ರ ತಿಳ್ಕೊಬೋದು. ಅದಿಷ್ಟು ಬಿಟ್ಟರೆ ಮಗುವಿಗೆ ಜಾಸ್ತಿ ಜಾಸ್ತಿ ಸೋಷಲ್ ಆಗ್ಲಿಕ್ಕೆ ಬಿಡಬೇಕು, ಜಾಸ್ತಿ ಜಾಸ್ತಿ ಬೇರೆ ಮಕ್ಕಳೊಡನೆ ಬೆರಿಲಿಕ್ಕೆ ಬಿಡಬೇಕು, ಆಟೋಟಗಳಲ್ಲಿ ಬಿಡಬೇಕು ಮತ್ತು ಕೇವಲ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಒಂದು ಸೆಕ್ಯೂರ್ಡ್ ಲೈಫ್ ಸ್ಟೈಲು ಜೀವನ ಶೈಲಿಯಲ್ಲಿತ್ತು ಅಂದರೆ ಖಂಡಿತವಾಗೂ ಅದರದ ಎಫೆಕ್ಟು ಜಾಸ್ತಿ ನೋಡಲಿಕ್ಕೆ ಸಿಗುತ್ತೆ ಮಿತ್ರರೆ.